ಮಾವ, ನೀ ಸಿಟ್ ಮಾಡ್ಕೊಂಡ್ರು ಅಷ್ಟ, ಸಿಟ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಅಷ್ಟ. ನೀನೇ ಯೋಚನೆ ಮಾಡು ಮಾವ. ಮೊದ್ಲು ಅವು ಅಂದಾಗ ನಿಮಗ್ ಬ್ಯಾಡಾಗಿತ್ತು, ಹೌದಿಲ್ಲ? ನಾನು ತಗೊಳೋದು ಈಗ ಯಾಕನ್ನೋದು ಕರೆ ಹೇಳು ಮಾವ.
ನೋಡವ್ವ, ನನಗ ನಮ್ಮ ತಂಗಿ ಮಗಳನ್ನ ನನ್ನ ಮನೆಗೆ ಸೊಸೆಯಾಗಿ ತಗೊಂಡ್ರ ಎಷ್ಟಾಗ್ಲೂ ಮನೆಯಂದು ತಗ್ಗಿ ಬಗ್ಗಿ ಹೆದರಿ ಎಲ್ಲಾನು ಅರ್ಥಕೊಂಡು ನಡಿತೈತಿ ಅನ್ನೋ ಧೈರ್ಯಕ್ಕೆ ನಾನು ನಿನ್ನನ್ನು ಕೇಳಕ್ ಬಂದೀನಿ. ಮತ್ತೇನಿಲ್ಲ, ಹಗ್ಲ ಮಗ್ಲ ಅದನ್ನ ಕೇಳಬೇಡ ನೀನು.
ಯಾಕೆ ಸುಳ್ಳು ಹೇಳ್ತಿ ಮಾವ? ಖರೆ ಹೇಳು ಮಾವ. ಹ್ಞೂ ಅಣ್ಣ, ನನ್ನ ಮಗಳು ಕೇಳ್ತಾಳಲ್ಲ, ಕರೆ ಹೇಳ.
ನೋಡಪ್ಪ ಮಾವ, ಈಗ ಬಾಯ್ ಮಾಡೋದ್ ಬಿಡು. ಏನಾಗೈತಿ ಈಗ? ಒಲ್ಲೆ ಅಂತ ಹೋದರು ನೀವ, ಹೌದಾ? ಅವಾಗ ಒಲ್ಲೆ ಅಂದ್ವಿ, ಈಗ ಬೇಕಾಗೈತಲ್ಲ, ಈಗ ಈಗ ಮಾಡ್ಕೋತೀವಿ. ಈಗ ನನ್ನ ಮಗ್ ಏನ್ ಕಡಿಮೆ ಆಗೈತಿ? ನಿನ್ನ ಮಗಳು ಹುಡುಗಿದಳ, ನೀ ಅರ್ಥ ಮಾಡ್ಕೋ.
ಏನ ಐತಿ ಸುನೀತಾ ವಿಷಯ? ನಿಮ್ಮ ಮಾವ ಬಾಯ್ ಬಿಡವಲ್ಲ, ಏನನ್ನೋದು ಗೊತ್ತಾಗೋಲ್ದಾಗೈತಿ ನನಗ. ಏನ್ ಹೇಳಿ ಕಳ್ಸಿದ್ದಾಳು ನಮ್ಮ ಅತ್ತಿಯಮ್ಮ ಅಂತೀನಿ ನಾನು.
ನೋಡವ್ವ, ಕೊನೆ ಸರಿ ಕೇಳಕತ್ತೀನಿ. ಈಗೇನು ನಿನ್ ತವ್ರ ಮನಿ ಉಳಿಸ್ಕೋಬೇಕಂತೀಯ ಏನ ನಿನ್ನ ಪೂರ ತವ್ರ ಮನಿ ಬಾಕ್ಲನ ಮುಚ್ಕೋಬೇಕಂತೀಯ ಹೇಳು.
ಅಲ್ಲೇನ ಹಿಂಗ್ ಹೇಳಿದ್ರೆ ಹೆಂಗಪ್ಪ ನೀನು? ಆ ಹಿಂಗ್ ಹೇಳಿದ್ರೆ ಹೆಂಗ ಹೇಳು? ಅಲ್ಲಪ್ಪ ಅಣ್ಣ, ಎಲ್ಲ ಹೆಣ್ಮಕ್ಳಿಗೂ ತಾ ಸಾಯವರೆಗೂ ತವ್ರ ಮನಿ ಚಂದಿರ್ಲಿ, ತವ್ರ ಮನಿ ಬಾಕ್ಲು ಚಂದಿರ್ಲಿ, ತವ್ರ ಮನಿ ತಾನು ಹೋಗಕ ಬರಕ್ಕೆ ಎಲ್ಲ ಅನುಕೂಲ ಇರ್ಲಿ ಅಂತನಪ್ಪ ಹೆಣ್ಮಕ್ಳನ್ನ ಕೊಡ್ಬೇಕು ಅಂತಾಳ. ಆದ್ರೆ ನೀನ್ ಏನ್ ಮಾಡ್ದಪ್ಪ? ನಾನು ಕೇಳಿದಾಗ ನನ್ನ ಮಗಳನ್ನ ನಿನ್ ಮಗ್ ತಗೋ ಅಂದಾಗ ನೀ ಏನ್ ಮಾಡ್ದಿ? ನೀನ್ ಹೆಂಡತಿ ಬಾಲನ ಬಿಡ್ದೆ. ಆತ್ ಬಿಡು, ನೀ ನನ್ ಮ್ಯಾಗ ಜೀವ ಅದ್ದಿದ್ದಿ, ಹೆಂಡತಿ ಮಾತು ಏನ್ ತೆಗೆದಾಕ್ಲಿಲ್ಲ. ಅದಕ್ ನೀ ತಸ ಅದ್ರ ಸರಿಯಾಗಿ ನೀನು ಆಟಾಡವ ನೋಡ್ತೀನಿ ಅಂತ ಹೋದಿ. ನಾನು ಎಲ್ಲಾ ಬಿಟ್ಟು ನಿನ್ನ ಮನೆವರೆಗೂ ನಿನ್ನ ಬಾಕಲ್ವರೆಗೂ ಬಂದಲ್ಲಪ್ಪ ಅಣ್ಣ. ಏನ್ ಮಾಡೋಣಪ್ಪ ಹಿಂಗಾಗಕತ್ತೈತಿ ನಮ್ಮ ಮನ್ಯಾಗ ಅಂದ್ರೆ ನೀನೇನ್ ಅಂದಿ? ಇಲ್ಲವ ನಾನಂತರ ಆಗೋದಿಲ್ಲ ಒಲ್ಲೆ ಅಂತ ನಾವು ಅಂದಿಲ್ಲ. ಒಲ್ಲೆ ಅನ್ನವ ಈಗ ಸಂತಪ್ಪ ಈಗ ಹೆಂಗ್ ಈಕಿನ ಹೂ ಅಂದ? ಎದಕ್ ಹೂ ಅನ್ನ ಅನ್ನೋದು ಹೇಳುವಲ್ಲ ನೀನು. ಎದಕ್ ಹೂ ಅನ್ನ ಅಂತ ಹೇಳಲ್ಲ. ನಾನೇ ಈಗ ಹೂ ಅಂತ ಕೊಟ್ಟು ಬಿಡ್ತೀನಿ ಹೋಗ್ಲಿ. ಹೇಳಲೇ ಸುನೀತಾ, ನೀವು ಈಗ ನಿಮ್ಮ ಮಾವ ಎದಕ್ಕಂತ ಹೇಳಿದ್ನಂದ್ರ ನೀ ಮಾಡ್ಕೋತಿಲ್ಲ ನಿಮ್ಮ ಮಾವನ್ನ?
ಆ, ಅಲ್ಲ ಲಕ್ಷ್ಮಿ, ನಿಮ್ಮ ಅಣ್ಣ ಹೇಳೋದು ಕರೆ ಐತಿ. ಈಗ ಮಾಸ್ತರ ಯಾರ ಏನ ಎಲ್ಲಿ ಅವನ ಗೊತ್ತಿಲ್ಲ. ಒಮ್ಮೆ ಮಕ್ಳೇ ಬಂದ ಮದುವೆಯಾಗ ಮದುವೆಕ್ಕಿನ ಮದುವೆಕ್ಕಿನ ಅಂದ. ನಮ್ಮವ್ ಬ್ಯಾಡ ಅಂದ್ರೂ ನೀನು ಕುಣ್ದು ಕುಣ್ದು ಈಗ ಮ್, ಒಪ್ಕೊಂಡಿದ್ದಿ. ಅದಕ್ಕೆ ನೋಡು ಮತ್ತೆ, ಇದು ಏಟಾಗ್ಲಿ ಗೊತ್ತಿದ್ದಿದ್ದು ಎಲ್ಲ ತೇಟುಂಡು ತೆಲುಗುಂಬಿಟ್ಟಿವಿ. ಬ್ಯಾಡ ಅನ್ಬೇಡ, ನೋಡು ವಿಚಾರ ಮಾಡು.
ಅಬಾ ಬಾ ಬಾ ಬಾ, ಏನ್ ಮಗಳನ್ನ ಅಧಿಕಾರದಲ್ಲಿ ಹೇಳಕತ್ತೀರಾ? ಆ ಮಗಳನ್ನ ಅಧಿಕಾರದಲ್ಲಿ ಹೇಳಕತ್ತೀರಿ? ನಿಮ್ಗೇನು ಗೊತ್ತಿಲ್ಲೇನ್ರಿ? ಮಾಸ್ತರ ಬಗ್ಗೆ ಏನು ಗೊತ್ತಿಲ್ಲ? ಎಲ್ಲಾನು ನಾನು ಕರ್ಕೊಂಡು ಹೋಗಿದ್ ನಾನು ಅಷ್ಟು ಶಾನ್ ಬಗ್ರನ್ ಕರ್ಕೊಂಡು ಹೋಗಿ ನೋಡ್ಕೊಂಡ್ ಬಂದೀನಿ ಮಂತನ ಹೆಂಗೈತಿ ಏನು ಎಲ್ಲಾನು ಪ್ರತಿಯೊಂದು ನೋಡ್ಕೊಂಡ್ ಬಂದೀನಿ. ಯಾಕ ನಿಮ್ಮವ್ವ ಹೋಗಿದ್ಲಲ್ಲ ಮಾಸ್ತರ ಮನೆಗೆ, ನೋಡಲಿಲ್ಲ? ಕಂಬ ಕಂಬ ಎಣ್ಸಕ ಹಂಗಿಲ್ಲ ನಿಮ್ಮವ್ಗ. ಇಬ್ರು ಅಣ್ಣ ತಂಗಿ ಹೆಂಗ್ ಜೀವನ ಮಾಡ್ಯಾರಂದ್ರ ನಾಲ್ಕ್ ಮಂದಿ ಹೌದ್ ಹೌದ್ ಹಿಂಗಿರ್ಬೇಕು, ಅಕ್ಕ ತಮ್ಮ ಅನ್ನಂಗ ಅಣ್ಣ ತಂಗಿ ಅನ್ನಂಗ ಜೀವನ ಮಾಡ್ಯಾರ ಅವ್ರು.
ಈಗ ಹೋಲ್ ಬಿಡುವ ಮಾರಾಯ, ಈಗ ನಿಮ್ಮ ಅಣ್ಣ ಬಂದನಲ್ಲ, ಈಗ ನಿಮ್ ಈಗ ಮನೇನ ಅವನ್ಕಿಂತ ನಿನಗೆ ಮಾಸ್ತರ್ನ ಹೆಚ್ಚಾದ್ ನಾನು ಅದನ್ನ ಕೇಳಕತ್ತಿ ನಾನು.
ನನಗ ಮಾಸ್ತರ್ ಹೆಚ್ಚಾಲಿಲ್ಲ, ಶಾನ್ಭೋಗ್ ಹೆಚ್ಚಾದ್ರು, ನಮ್ ಪದ್ಮಕ್ಕ ಹೆಚ್ಚಾದ್ಲು.
ನೀನ್ ಆ ಪದ್ಮಂದ ಸುದ್ದಿ ತೆಗಿಬಿಡ ಹೇಳಕತ್ತಿ ನಾ ನಿನಗ. ನಿನ್ನ ಬಾಳೆ ಹಾಳಗ ಕಾರಣನ ಹಾಕಿ ನಿನ್ನ ಗಂಡ, ಅದನ್ನ ಮರ್ತು ಮತ್ತ ನೀ ಪದ್ಮ ಪದ್ಮ ಅಂತೀಯಲ್ಲ.
ಎಣ್ಣ, ಪದ್ಮಕ್ಕ ಇರೋದಕ್ಕ ನಾನು ನನ್ನ ಮಕ್ಕಳು ಬದುಕಿವಿ ಅಂತ ನಾನು ಹೆಸರು ಹೇಳ್ಬೇಕು. ನೀ ಅಣ್ಣನಾಗಿ ಏನ್ ಮಾಡಿ ನೀ ಕರ್ತವ್ಯ ಯಾವ ಆತು ಮಾಡಿದಿ? ಯಾವಾಗಾರ ಒಂದ್ಸರಿ ತಂದು ಕೊಟ್ಟಿದಿ ಬಟ್ಟಿ ಬರೀ ತಗೊಂಬಂದ್ ಕೊಟ್ಟಿದಿ? ಕರ್ಕೊಂಡ್ ಹೋಗಿಯಾ? ಕರ್ಕೊಂಡ್ ಹೋಗಿಯಾ? ಇಲ್ಲಿ ನಮ್ಮ ಅತ್ತಿ ನನಗ ಎಷ್ಟು ಕಷ್ಟ ಕೊಟ್ಲು. ಆ ಮೊದ್ಲಿಂದಾನು ಹೇಳ್ಕೊಂಡ್ ಬಂದೀನಿ, ಒಂದ್ ಹಬ್ಬಕ್ಕೆ ಕರ್ಕೊಂಡ್ ಹೋಗಿಯಾ? ಆ ಅದೊಂದ್ ಸೀರೆ ತಂದು ಕೊಟ್ಟು ಹೋಗ್ಬಿಡ್ತಿದಿ, ಬರ್ರೇವಾ ಜಾತ್ರೆಗೆ ಅಂತಿದಿ. ಹ್ಞೂ ಅಂತ ನಾವ್ ಬಂದ್ರ ಏನ್ ಮಾಡ್ತೀರಿ ನೀನು ನಿನ್ ಹೆಂಡತಿ?
ಒಂದ್ ಮನಿಗೆ ಕೊಟ್ಟಿ ಬಂದ ಮ್ಯಾಗ ಕೊಟ್ಟ ಹೆಣ್ಣು ಕುಲುಕ್ವರ್ಗಂತನ, ಆದ್ರೂ ನಾ ನಿನಗ ಮರಿಲಾರ್ದಂಗ ಪ್ರತಿ ಹಬ್ಬಕ್ಕೂ ತಂದು ಕೊಡ್ತೀನಿ ಬಟ್ಟಿ ನಾ ನಿನಗೂ ನಿನ್ನ ಮಕ್ಳಿಗೂ.
ಎಣ್ಣ, ಬಟ್ಟಿ ಬರಿ ತಂದು ಕೊಟ್ಟು ಬಂದಾಗ ಒಂದಿಟ್ಟು ಚಂದಾಗ ನಾಲ್ಕು ಮಾತಾಡಿ ಹೋಗ್ಬಿಟ್ರಲ್ಲ. ಯವ್ವ, ನಾನ್ ಅದೀನಿ ತಂಗಿ, ಹೆದ್ರಬೇಡ. ನಿಮ್ಮತ್ತಿ ನಿನಗೇನ ಮಾಡಿದ್ರು ತಲೆ ಕೆಡಿಸ್ಬೇಡ, ಬಾ ನನ್ನ ಮನೆಗ್ ಬಾ, ನಾನು ನಿನ್ನ ನಿನ್ನ ಮಕ್ಕಳನ್ನ ನೋಡ್ತೀವಂತ ಕಾಯ್ತಾನಲ್ಲ ಆತ ನಿಜವಾದ ಅಣ್ಣ. ಏನ ಬೆನ್ನಿಗ್ ಬಿದ್ದಾತಂದ್ರ ಬೆನ್ನಾಗಿ ಬೆನ್ನಾಗ ನನಗ್ ಬೆನ್ನೆಲುಬಾಗಿ ನಿಲ್ಬೇಕ ಹೊರತು ದೂರಿದ್ದ ನೋಡಿ ಯವ್ವ ನಮ್ಮನೆಗೂ ಹಿಂಗೈತವ ಪರಿಸ್ಥಿತಿ ತಡ್ಕೊಂಬಿಡು, ಏನ್ ನಿಮ್ಮ ಅತ್ತಿ ಎಷ್ಟ್ರಕಿ ನಿನ್ನ ಗಂಡ ಎಟ್ರ ಮಾಡ್ಲಿ ಗಂಡ ಹಿಂಗ್ ಹೇಳಿದ್ದಕ್ಕಲ್ಲ ನಾನು ಇಷ್ಟು ದಿನ ನಮ್ಮ ಅತ್ತಿ ನನ್ನ ಗಂಡ ಮಾಡಿದ್ದನ್ ತಡ್ಕೊಂಡ್ ಬಂದಿದ್ದ. ಈಗ ನನ್ನ ಮಕ್ಕಳು ದೊಡ್ಡವಾದವು, ಎದಿ ಉದ್ದ ಬೆಳೆದ್ವು, ಅವ್ರ ಅಪ್ಪನ ಎದುರಿಸ್ತಾವು, ಅವ್ರ ಅಮ್ಮನ್ನ ಎದುರಿಸ್ತಾವು. ಈಗ ನೀನು ಏನ್ರ ಮಾತಾಡಿದ್ರೆ ನಿನಗೂ ಎದುರು ಮಾತಾಡ್ತಾವು.
ಚಲೋ ಕಳ್ಸಿಯವ, ಚಲೋ ಕಳ್ಸಿ, ಬಹಳ ಚಂದ ಕಲ್ಸಕತ್ತಿ ನೋಡು.
ಮಾವ, ನೂರ ಎಂಟು ಮಾತು ಬೇಡ. ಮದಿವಾಗಕ್ ನಾನು ನಾನಂತೂ ಮಾಸ್ತರ್ನ ಮದಿವಾಗ್ತೀನಿ, ಮುಗಿದೋತ್ ಮಾತು.
ನೋಡ್ ನೋಡ್ ನೋಡು, ಹೆಣ್ಮಗ್ಳಾಗಿ ಹೆಂಗ ತುಂಬಿದ ಸಮಯ ನಿಂತ್ಕೊಂಡು ಹ್ಯಾಂಗ ಮಾತಾಡ್ತಾಳ ನೋಡು. ಒಂದ್ ಈಟ್ರ ನಾಚಿಕೆ ಮಾನ ಮರ್ಯಾದೆ ಕಳ್ಸಿಯ ನಿನ್ನ ಮಕ್ಳಿಗೆ. ಈಕಿ ಈಕಿ ನನ್ನ ಮನಿಗೆ ಬಂದು ಸೊಸಿಯಾಗಿ ಬಾರ್ಬೋತಾ ನೀಕಿ ನಾನಾ ಬ್ಯಾಡಂತಿ ನೋಡು, ಬೇಕಾಗೇ ಇಲ್ಲ ನಿನಗಿನ್ನ ಹಬ್ಬಕ್ಕ ಒಂದ್ರ ಬರ್ತಿದ್ವಲ್ಲ ಸೀರೆ, ಇನ್ ಮ್ಯಾಗ ನಿನ್ ತವ್ರ ಮನಿ ಇಲ್ಲ, ತವ್ರ ಮನಿ ಬಾಗ್ಲು ಮುಚ್ಚಿತ್ ನಿನಗ, ಶಾಶ್ವತವಾಗಿ ಮುಚ್ಚಿತ್ತು. ಇನ್ಯಾವ್ದ ಕಾರಣಕ್ಕೂ ನನ್ನಾಗ್ಲಿ ನಮ್ಮ ಅವನಾಗ್ಲಿ ಹುಡ್ಕೊಂಡ್ ಬರ್ಬೇಡ.
ಹೋಗಯ್ಯಪ್ಪ ಹೋಗ, ನಿನಗ್ ಬೇಡಾಗಿದ್ದಿತ್ತ ನನಗ್ ನಮ್ಮ ಅವ್ವನದೈತಿ, ನಾ ನಮ್ಮ ಅವ್ವನ್ ನೋಡಕ್ ಬರಕ್ಕೆ. ನಿನ್ ಮನ್ಯಾಗ ಬೇಕಾದ್ ನಿನ್ ಅಂಗಳದಾಗ ಕೈನೂ ಊರೋದಿಲ್ಲ, ನಿನ್ ಮನ್ಯಾಗ ಒಂದ್ ಗುಟುಕ್ ನೀರು ಕುಡಿಯೋದಿಲ್ಲ, ನಮ್ಮ ಅವ್ವನ್ ನಾನ್ ನೋಡಕ್ ಬರಕ್ಕೆ.
ಈಗ ಎದಕ್ ಬರ್ತಿದಿ? ಆ ಅದ ನಿನ್ನ ಮಗಳು ಕೊಟ್ರ ಅಮ್ಮ ಅಂತಂದು ನೋಡ್ಕೋತಿದ್ಲಿಲ್ಲ, ಅದನ್ನು ಎಲ್ಲಾನು ತಗ್ ತಪ್ಪಿಸೀಗ ಮತ್ತೆ ನೋಡಕ್ ಬರ್ತಾವ ನೋಡಕ ಬಾ. ನಿನಗ್ ತೆಗದ್ರಲ್ಲ ಬಾಕ್ಲ ನಾವು, ನಿನ್ನಂತರ್ಗೆ ಯಾರು ನಿನ್ನಂತಕ್ಕಿದ್ಲಂದ್ರ ತವ್ರ ಮನಿ ಬಾಕ್ಲಲ್ಲ, ಹಿಂದ ಮುಂದನು ಯಾರು ನಿನ್ನ ಬಿಟ್ಕೊಳದಿಲ್ಲ.
ಹ್ಞೂ ಅಪ್ಪ ಹ್ಞೂ, ನೀನು ದೊಡ್ಡ ಅಣ್ಣ ಅಂತಂದು ಎಲ್ಲಾನು ಕರ್ತವ್ಯ ನಿಭಾಯಿಸ್ಬಿಟ್ಟಿ ನೋಡು. ನಾ ಬಡ್ಕೊಂಡಷ್ಟು ನೀ ಬಡ್ಕೊಳ್ಳಿಲ್ಲಲ್ಲ ಯಪ್ಪ. ಅಲ್ಲಿಗೆ ಬಂದ್ರು ಹೊಲಕ್ ಕರ್ಕೊಂಡು ಹೋಗಿರಿ, ಕೂಲಿ ಮಾಡ್ಸಿರಿ, ಎಲ್ಲಾ ಮಾಡ್ಸಿರಿ, ಕಳೆ ತೆಗ್ಯಾಕ ಪ್ರತಿಯೊಂದು ಕೆಲಸನ ಮಾಡ್ಸಿ ಕಳಿಸ್ತಿದ್ರಿ. ಏನ್ರ ನಮ್ಮನ್ನ ಆರಾಮ ಕುತ್ಕೊಂಡು ಕುಳಕ್ಕೆ ನೀನು ನೀ ಹಾಗೆ ನೀ ಅಂತ ಕೇಳ. ಆ ಮಾವ ಬಿಡ್ರಿ ಓಲಿ, ಯಾಕೆ ಜಗಳ ಮಾಡ್ತೀರಿ?
ನೋಡ್ ನೋಡು, ಎಲ್ಲಾ ನೀನು ಸಣ್ಣ ದೊಡ್ಡ ಓಸು ಮಾತಾಡ್ತಾವ ತಿರುಗಿಸಿ. ಇಂಥ ಮನೆಯಿಂದ ಹೆಣ್ಣು ತಗೊಂಬಂದು ನಾನ್ ನನ್ನ ಮನೆ ಮುಸುತಿ ಮಾಡ್ಕೊಳ್ಳೇನ? ಬೇಕಾಗಿಲ್ಲ, ಇರ್ರಿ, ಅದು ನೀವ ಇರ್ರಿ. ಏನ ಮ್ಯಾಗ ನಿಮ್ಮ ಅಣ್ಣಿನ ಪಾಲಿಗೆ ಸತ್ತ ಅಂತ ಅನ್ಕೋ.
ಎಣ್ಣ
ಕರಿಬೇಡ ನೀನು, ನಿನ್ನ ಬಾಯಿಲಿ ಅಣ್ಣ ಅಂತ ಕರಿಬೇಡ ನೀನು. ನಿನ್ನ ಪಾಲಿಗೆ ನಿಮ್ಮ ಅಣ್ಣನೂ ಇಲ್ಲ, ನಿಮ್ಮ ಅವನೂ ಇಲ್ಲ, ನಿನ್ನ ತವ್ರ ಮನಿನ ಇಲ್ಲಲೇ.
ಅಯ್ಯಯ್ಯ ಮಾದಪ್ಪ, ಯಾವ ಬಂದಿಯ ತಮ್ಮ? ಯಾಕೆ ಹಿಂಗ್ ಬಾಯ್ ಬಾಯ್ ಬಾಯೋ ಬಾಯ್ ಮಾಡಕತ್ತಿ?
ಬಂದಿನಿ ಬರ್ರಿ, ಬರಬಾರ್ದಾಗಿತ್ತ ನಿಮ್ಮ ಮನೆಗೆ ಬಂದು ತಪ್ಪು ಮಾಡ್ಬಿಟ್ಟಿ ನಾನು, ಬಂದಿನಿ.
ಯಾಕ ಲಕ್ಷ್ಮವ್ವ, ಏನ ಅಣ್ಣ ತಂಗಿ ಇಬ್ರು ಜಗಳ ಮಾಡ್ಕೊಂಡ್ರೆ ಏನ ಏನಾತ? ಯಾಕಯ್ಯಪ್ಪ ಮಾದಪ್ಪ ಹಂಗ್ಯಾಕ ಸಿಟ್ಟಿಗಿದ್ಯೋ?
ಸಿಟ್ಟು ಸೆಡವು ಮಾಡಕ್ ಏನೈತ್ರಿ, ಇನ್ನೇನಿಲ್ರಿ, ಏನು ಉಳ್ದಿಲ್ರಿ ಮನ್ಯಾಗ. ನನಗೆ ತಂಗಿಲ್ಲ, ತಂಗಿ ಮಕ್ಕಳಿಲ್ಲ, ಮುಗೀತ್ರಿ. ನನ್ನ ತಂಗಿಗೂ ಇನ್ ಮ್ಯಾಗ ತವ್ರ ಮನೆ ಏನದು ಇಲ್ಲ ನೋಡ್ರಿ ಅಮ್ಮಾರ.
ಅಯ್ಯಯ್ಯಪ್ಪ, ಹಂಗ್ಯಾಕಯ್ಯಪ್ಪ ಒಮ್ಮಿದ ಮಕ್ಳೇ ಬಂದ್ ಕಾಸ ಹಂಗಂತಿದಿ? ಆತ ಏನಾತ ಅನ್ನೋದ್ರ ಹೇಳು. ಹಂಗ್ಯಾಕ ಒಮ್ಮಿದ ಮಕ್ಳೇ ನಿನ್ ತಂಗಿ ಮುಗೀತು, ತಂಗಿ ಮನಿಗೆ ತವ್ರ ಮನಿ ಇಲ್ಲ, ಏನ್ ಹಂಗಂದ್ರ?
ಅಮ್ಮಾರ, ನಾನು ನನ್ನ ಮಗ್ಗ ತಗೋಬೇಕಂದ್ನಲ್ರಿ, ನನ್ ನನ್ನ ತಂಗಿ ನನ್ನ ಮಗ್ಗ ಸುಂತವನ್ ಕೊಡಲ್ಲಂತ್ರಿ.
ಅದ್ ಹೆಂಗ್ ಕೊಡ್ತಾಳಪ್ಪ? ಇಲ್ಲೇ ನಮ್ಮೂರಾಗ ಮಾಸ್ತರ್ಗ ಮದ್ವಿನಾಗ್ಲೇ ನಿಶ್ಚಯ ಮಾಡ್ಯಾರವ್ರು. ಗೊತ್ತಾಗೋಗೈತಾಗ್ಲೇ ಎಲ್ಲ ಮದ್ ಮದ್ವಿ ಗೊತ್ತಾಗಾಗ್ಲೇ ಭಾಳ ದಿನ ಆತು. ಈ ವಾರದಾಗ ಮದ್ವಿ ಮಾಡ್ತಾರಪ್ಪ, ಇನ್ನ ನಾಲ್ಕು ದಿನ ಐತಿ ಮದ್ವೆ ಆಕಿದ. ಆಗ್ಲೇ ಎಲ್ಲ ತಾರೀಕು ಗಿರಿಕು ಎಲ್ಲ ಗೊತ್ತು ಮಾಡ್ಕೊಂಡ್ ಬಂದಾರ ನಮ್ಮೂರ್ ಶಾನ್ ಬೊಗ್ರು. ಇಂಥ ವೇಳದಾಗ ಬಂದ್ ನೀನು ಹಿಂಗ ಗಲಾಟೆ ಮಾಡೋದು ಚಲೋ ಅಲ್ಲೋಡಪ್ಪ ಮಾದಪ್ಪ.
ಗಲಾಟೆ ಏನ್ ಮಾಡಕತ್ತೀನ್ರಿ ಅಮ್ಮಾರ? ನೀವು ನಿಮ್ ಸೊಸಿ ಹಂಗ ಮಾತಾಡ್ತಿರಲ್ಲ. ನಾನೇನು ಎಲ್ಲ ಏನಂತಾರ್ರಿ, ದಾರಿ ಬಿಟ್ಟು ಕೇಳಿಲ್ರಿ ನಾನು. ಲೋಕಾರೂಢಿ ಇರೋದೈತ್ರಿ. ತನಗ ತವ್ರ ಮನೆ ಉಳಿತೈತಿಲ್ರಿ, ಮಗಳಿತ್ಲಂದ್ರ ತನಗೂ ಸಲೀಸಾಗತ್ತಿಲ್ರಿ ಹೋಗೋದು ಬರೋದು ಮಾಡಕ. ಅದೇನ್ ಬ್ಯಾಡ ಅಂತ್ರಿ ಆಕಿಗೆ. ಆಕಿ ತವ್ರ ಮನೆ ಕಳ್ಕೊಳಕ್ಕೂ ರೆಡಿ ಇದ್ದಾಳ ಆತ್ರಿ. ಇನ್ನೇನು ಇಲ್ರಿ, ನನಗೂ ಆಕಿಗೂ ಸಂಬಂಧನೂ ಇಲ್ಲ, ಆಕಿಗೆ ತವ್ರ ಮನಿನೂ ಇಲ್ಲ. ನನಗೆ ತಂಗಿ ಅನ್ನೋದು ಇದ್ಲ ಅನ್ನೋದು ನಾನು ಮರ್ತು ಬಿಡ್ತೇನೆ. ನನಗರಿ ಎದಕ್ ಬೇಕ್ರಿ?
ಯವ್ವ, ಅಣ್ಣ ತಂಗಿ ಮೊದ್ಲು ಇಬ್ರು ಪೇಚಾಡೋದ್ ನಿಲ್ಲಿಸ್ರಿ. ಆ, ಯಪ್ಪ, ಆ, ಮತ್ತೀಗ ಮದುವೆ ನಿಶ್ಚಯ ಆಗೈತ್ ಬಿಡಪ್ಪ.
ಅಯ್ಯ, ಮದುವೆ ನಿಶ್ಚಯ ಆಗೈತ್ರಿ, ಮದುವೆನ ಆಗಿಲ್ಲಲ್ರಿ. ಅಷ್ಟಕ್ಕೆ ನನ್ನ ಮಗ್ ಏನ್ ಕಮ್ಮಿ ಐತ್ರಿ? ಇನ್ನ ನಮ್ ಸುಂಟಮ್ದ ಒಂದಿಟ್ಟು ಬಣ್ಣ ಕಮ್ಮಿ ಅನ್ರಿ. ನನ್ನ ಮಗ ಇಲ್ಲಡ್ರಿ ಚಂದಮ್ಮಾಗೇನ್ ಚಂದಮ್ಮ ಅಂತ ಅವಂಗೋಗಿ ಮಗಳು ಕೊಡಲ್ಲ ಅಂದ್ರ ನಮ್ಮ ಸುತ್ತಮುತ್ತ ಹಳ್ಳ್ಯಾರೆಲ್ಲರೂ ನನ್ನ ಮಗಳು ತಗೋ ಯಪ್ಪ, ನನ್ನ ಮಗಳು ತಗೋ, ನಿನ್ನ ನಿನ್ನ ಮಗ ಚಂದ್ರಾಮಾಗೇನ, ನಿನ್ನ ಮಗ ಚಂದ್ರಾಮಾಗೇನ ಅಂತ ಅಡ್ಡಾಡ್ತಾರ. ಈಕಿ ನನ್ನ ತಂಗಿಯಾಗಿ ನನ್ನ ಮಗ್ಗ ಕೊಡಲ್ಲ ಅಂದ್ರ ನಾನು ಗಂಡ ಹೆತ್ತವದಿನ್ರಿ. ನನಗ ರಟ್ಟಿಗಾತ್ರದ ಮಕದ ಮ್ಯಾಗ ಮಿಸಿ ಇಟ್ಕೊಂಡು ತಲೆ ತೆಗಸ್ಲೇ ಈಕಿ ಮ್ಯಾ ಈಕಿ ಮುಂದ್ ನಾನು.
ಅತ್ತಿಯರ ಕರೆ ಹೇಳ್ರಿ, ಇದಕ್ ಇದ್ರ ಇದೆಲ್ಲ ಹಿಂದನೂ ನಿಮ್ದ ಕೈವಾಡ ಐತೆ ಇಲ್ಲ? ಕರೆ ಹೇಳ್ರಿ ನೀವು.
ಯಾಕವ್ವ ಲಕ್ಷ್ಮಿ, ಯಾಕ ಎಡಮಗ್ಳ ಮ್ಯಾಗ ಎದ್ದೀಯ ಹೆಂಗ? ನಾನ್ ನಿನ್ನಿದ್ರಿಗೆ ನಾ ಹೋಗಿದ್ನಿಲ್ಲ ನಿನ್ನೆ ವಿಮ್ಲಮ್ಮ ಅವ್ರ ಮನೆಗೆ, ವಿಮ್ಲಿ ಮನೆಗೆ. ಈಗ ಬಂದ್ ನಿಂತೀವಿ ನಾನು ನನ್ನ ಮಗಳು. ಮತ್ ನಿಂದ ಎಷ್ಟು ಹೊಕ್ಕಿದಿತ್ತವ? ಆ ಏನ್ ಹಂಗಂತಿ ನೀನು? ನಾನು ನಿಮ್ಮ ಅಣ್ಣನ ಮನೆಗೆ ಹೋಗಿನಂತ ಮಾಡಿ ಏನ್ ನೀನು?
ನಮ್ಮ ಅಣ್ಣನ ಮನೆಗೆ ಹೋಗಿನ ಅಲ್ಲ ಅಂತಲ್ರಿ, ನನಗ ನೀವು ನಮ್ಮ ಅಣ್ಣನ ಮನೆಗೆ ಹೋಗಿ ಮೊದ್ಲು ನಮ್ಮ ಅಣ್ಣನ ಕಳಿಸಿ ಹಿಂದ್ ನೀವು ಬಂದಿರಿ ಅಂತ ಅನ್ಸಕತ್ತೈತ್ರಿ ನನಗ. ಯಾಕಂದ್ರ ನೀವು ಹೇಳ್ದಾಗ, ಜಗಳ ಮಾಡಿ ಹೇಳ್ದಾಗ, ನೀವು ನನಗ ಹೇಳಿದಾಗ ನಾನು ಒಪ್ಕೊಳ್ಳಿಲ್ಲಲ್ಲ ಮತ್ತ. ಅದಕ್ಕ ಮತ್ತ ಹಿಂಗೇನ್ರ ಬೆನ್ನಿಗೆ ಹಿಂದ್ ಚೂರಿ ಹಾಕ ಕೆಲಸ ಮಾಡಕತ್ತೀರಲ್ಲ. ನನಗ ತಿಳಿಲಾರ್ದೇನಂದ್ರ ನೀವ್ ಏನ್ ಹೇಳಿರಿ, ನಮ್ಮ ಅಣ್ಣ ಏನ್ ಕೇಳಿ ಇಲ್ಲಿವರೆಗೂ ಸುಂತವನ ಮಾಡ್ಕೋತೀನಿ ಅಂತ ಎದ್ದು ಬಂದ ಅನ್ನೋದು ಗೊತ್ತಾಗೋಲ್ದು. ಯಾಕಂದ್ರ ನಮ್ ಸುಂತವ್ ದೊಡ್ಡಕ್ಕೆದಾಗ ಮತ್ತ ಬಂದಿದ್ಲಲ್ಲ ನಮ್ಮ ಅಣ್ಣನ ಹೆಂಡತಿ ಮುಟ್ಟಿರಕ್ಕ, ಅವಾಗ ಬಾಯಿಗೆ ಏನ್ ಬರ್ತದ್ನ ಮಾತಾಡೋಗಿದ್ಲು, ತಗೊಳೋದಿಲ್ಲ ಅಂತ ಹೇಳೋಗಿದ್ಲು. ಈಗ ಹೆಂಗ್ ಬಂದ್ಲು ಅಂತ ನನಗೂ ಗೊತ್ತಾಗೋಲ್ದಾಗೈತಿ. ನಮ್ಮ
ಅಯ್ಯಯ್ಯ ಯಪ್ಪ ಮಾದಣ್ಣ, ನೀನ ಹೇಳಪ್ಪ ನಿಮ್ಮ ತಂಗಿಗೆ, ನಾ ಬಂದಿದ್ದೆ ನಿಮ್ಮ ಮನೆಗೆ. ಏ ನೋಡವ್ವ ಈಕಿನ ಲಕ್ಷ್ಮಿ, ನಾನು ಹೌದು ಒಪ್ಕೋತೀನಿ, ಮೊದ್ಲು ಹಂಗೆಲ್ಲ ಮಾಡಿದ್ನೇನ. ಈಗ ನನಗೇನೈತೆ ಯವ್ವ, ನಾನ ಒಪ್ಕೊಂಡಿನಿ ಊರಿರ ಮುಂದೆ ಚಂದಾಗ ನನ್ನ ಮೊಮ್ಮಗಳ ಮದ್ವೆ ಮಾಡ್ತೀನಿ ಅಂತಂದು ನಾನು ಯಾಕೆ ಹಂಗೆ ಮಾಡ್ಲೇ ಅವ ನೀನು? ಇಲ್ಲವಾ ನಾ ಹೋಗೇ ಇಲ್ಲ. ಏನ್ಲೇ ನಿರ್ಮಲಿ, ನಾ ಹೋಗಿದ್ವ್ಯಾ ಇವ್ರ ಅಣ್ಣನ ಮನೆಗೆ?
ಹ್ಮ್ ಅದೇನ ಅಂತಾರಲ್ರಿ, ಹಂಗಾತ್ ನೋಡ್ರಿ, ಹಾಗಲಕಾಯಿಗೆ ಬೇನ್ಕಾಯಿ ಸಾಕ್ಷಿ ಹೇಳಿತ್ತಂತ. ಹಾ ಆತ್ ಬಿಡ್ರಿ ಎಣ್ಣ, ನನಗಂಕರು ಗೊತ್ತಿಲ್ಲ ಯಾರ ಮಾತು ಕೇಳಿ ಬಂದು ಇಲ್ಲಿ ಹಿಂಗ ಹಾರಾಡಕತ್ತೀಯ, ನನಗಂಕರು ಗೊತ್ತಿಲ್ಲ. ಆತ ನನಗೆ ತವ್ರ ಮನೆ ಬಾಕ್ಲು ಮುಚ್ಚತ್ತಲ್ಲ, ಮುಚ್ಚಲಿ ಆತ, ಮುಂದೆ ಏನಾಗತ್ತೆ ನಾನು ನೋಡ್ತೀನಂತ. ನೀ ಹೋಗ್ಬಿಡಪ್ಪ, ಹೋಗ್ಬಿಡು.
ಅದ್ಗೆ ಮರ ಸಣ್ಣಾಕಿ ಮಾತಾಡ್ತಾಳ ಅಂತಂದು ಬೇಸರ ಮಾಡ್ಕೋಬೇಡ್ರಿ. ಅಲ್ಲ ಪಾಪ ನಿಮ್ಮಣ್ಣ ಅಷ್ಟು ದೂರಿಂದ ಮತ್ತು ತಗೊಳಣ ತಂಗಿ ಮಗಳನ್ನ ಅಂತ ಬಂದಾನ, ಯಾಕೆ ಸುಮ್ಮನೆ ನಿಮ್ಮ ಅಣ್ಣಗ ಬೇಸರ ಮಾಡ್ತೀರಿ ಅಂತ. ಅವ ಏನು ಏಟ ಮಾಡಿದ್ರು ಮಾಸ್ತರ್ ಹೊರಗ್ನವನ ಅಲ್ರಿ, ಬೇಸರ ಮಾಡ್ಕೋಬೇಡ್ರಿ ಮತ್ತೆ. ಹೇಳ್ಬೇವ ನೀನ್ರ. ಹ್ಞೂ ನನ್ನ ಮಗಳು ಹೇಳೋದು ತಪ್ಪಿಲ್ಲ, ನಿಮ್ಮ ಅಣ್ಣ ಕೇಳೋದು ತಪ್ಪಿಲ್ಲವಾ. ಈಗ ನೋಡು, ಅಣ್ಣ ತಂಗಿ ಸಂಬಂಧ ಅಂದ್ರೆ ಅದು ದ್ವಾರದಿರುತ್ತ. ಏನು ಬೆನ್ನಾಗ ಅಣ್ಣ ತಮ್ಮಂದ್ರ ಇರ್ಬೇಕು, ಹಂಗ ಇಲ್ದೇ ಇರೋದು ಹೋಗೋದು ಚಲೋ ಅಲ್ಲವಾ. ನಾಳೆ ಅನು ಅಪ್ಪತ್ತಂದ್ರ ಮಾಸ್ತರ್ ಬರ್ತಾನ ಇಲ್ಲವಾ, ಮಾಸ್ತರ್ ಬರುದಿಲ್ಲ. ನಾಳೆ ನಿನ್ ಮಗಳು ಕರ್ಕೊಂಡು ಹೋಗಿ ಸುಮ್ಮನೆ ಅವ್ನ ಪಾಡಿಗೆ ಅವಾಗ ಹೆಂಡತಿ ಕರ್ಕೊಂಡು ಬಾಳೆ ಮಾಡ್ತಾನ. ಅವಕ್ಕೆ ಹಿಂದೆ ಮುಂದೆ ಯಾವೂ ಇಲ್ಲ, ಅವು ಇದ್ದದ್ದನ್ನು ಜಗಳ ಆಡ್ಕೊಂಡು ಸಾಯ್ತಾವು. ಅಂತಾರ ಜೊತೆಗೆ ಏನವ? ಆ ಅದಕ್ಕೆ ನಾನು ಏನು ಹೇಳ್ತೀನಿ ತಂಗಿ,
ಅತ್ತಿಯರ, ನಾನು ಹಡ್ದೇನ್ರಿ ನನ್ನ ಮಗಳು ಯಾರಿಗೆ ಕೊಟ್ಟು ಮದ್ವೆ ಮಾಡಿದ್ರೆ ನನ್ನ ಮಗಳು ಸುಖವಾಗಿರ್ತಾಳ ಅನ್ನೋದು ನನಗೆ ಬಹಳ ಚಂದ ಗೊತ್ತೈತ್ರಿ. ನಾನು ಆ ಕೆಲಸ ಮಾಡ್ತೇನೆ. ನಮ್ಮ ಅಣ್ಣನ ಮಗ್ ಕೊಟ್ರೆ ನನ್ನ ಮಗಳು ಸುಖವಾಗಿರ್ತಾಳಂತ ನಾನು ಅನ್ಕೊಂಡಿದ್ದೆ. ಆ- ಆ ಭ್ರಮೆದಾಗ ನಾನಿದ್ದೆ. ನನಗೀಗ ಗೊತ್ತಾಗೈತಿ ನಮ್ಮ ಅಣ್ಣ ನಮ್ಮ ಅತ್ತಿಗೆಮ್ಮ ಎಷ್ಟು ಉಸಿರು ಒಳ್ಳೆದಾರ, ಗುಮ್ಮನ್ ಕುಸ್ಕ್ಯಾರ ಅದಾರ ಅನ್ನೋದು ನನಗೆಲ್ಲ ಚಲೋ ಗೊತ್ತಾಗೈತ್ರಿ. ನೀವು ನನ್ನ ಬುದ್ಧಿ ಹೇಳಕ್ ಬರಬೇಡ್ರಿ. ಈಗ ನಿಮಗ ತೊಂದ್ರೆ ಏನಾಗೈತಿ, ನಿಮ್ಗೇನಾರ ತೊಂದ್ರೆ ಆಗೈತೇನ್ರಿ ಹೇಳ್ರಿ. ಮತ್ತೆ ನಾವು ಮತ್ತೆ ನಾವು ಎಲ್ಲ ರೆಡಿ ಮಾಡಿ ಇಟ್ಟು ಬಂದೀವಿ, ಮತ್ತೆ ಎಲ್ಲ ತಯಾರಾಯ್ತು ನಮ್ದು.
ಅಲ್ಲ ಲಕ್ಷ್ಮಿ, ಒಂದಿಟ್ಟು ಶಾಂತವಾಗಿ ಕೇಳು, ಅವು ಏನು ಹೇಳಕತ್ತಾಳ ಅನ್ನೋದು. ದೊಡ್ಡರು ಏನ್ರಿ ಹೇಳ್ತಾರಂದಾಗ ಕೇಳ್ಬೇಕಾಗತ್ತ.
ಏ ಯಾವ್ದ ಕಾರಣಕ್ಕೂ ನಾನು ನನ್ನ ಮಗಳನ್ನ ನಮ್ಮ ಅಣ್ಣನ ಮಗ ಕೊಡೋದಲ್ಲ. ನೀವೇನ್ ಹಗ್ಗ ಹಾಕಿ ನಿಗ್ಗ ನಿಗಚಿ ಕಲ್ ಮ್ಯಾಗ ಕಲ್ಲಿಟ್ಟು ಜಜ್ಜಿದ್ರು ನನ್ನ ಮಗಳು ನಾನು ಮಾಸ್ತರ್ಗ ಕೊಡ್ತೀನಿ. ನನ್ನ ಮಗಳು ಮಾಸ್ತರ್ನ ಮದಿವಕ್ಕಳ. ಯಾರ್ಕರ ತಾಕತ್ತಿದ್ರ ನಿಲ್ಲಿಸ್ರಿ ಮದ್ವೆನ ಅಷ್ಟ. ಏ ಸುನೀತಾ, ಕವಿತಾ, ಈರಣ್ಣ ನಡ್ರಲ್ಲಿ. ನಿಮ್ ದೊಡ್ಡವ ಮನೆಗೆಲ್ಲೂ ಕಾಣವಳು, ಇಟ್ಟತ್ತಾದ್ರೂ ಬಂದಿಲ್ಲ ಅಂದ್ರ ಹ ಯಾರ್ದ ಮಾತ್ ಕೇಳಿ ಬೇಸರ ಮಾಡ್ಕೊಂಡು ಹೋಗ್ಯಾಳ ಅಂತ ದೇವ್ತಿಗ್ ನಾವೇನ್ರ ಅನ್ಯಾಯ ಮಾಡಿದ್ರ ದೇವ್ರು ನಮ್ಮ ಒಂದು ಕೂಳುನು ಕಿತ್ಕೊಂಡ್ಬಿಡ್ತಾನ ಒಂದ್ ಹೊತ್ತಿಂದ. ನಡ್ರಿ ಹೋಗೋಣ ದೊಡ್ಡವನ್ ಮನೆಗೆ.
ಅಲ್ಲ, ಬ್ಯಾಡ ತಡಿ, ಎಲ್ಲಾರು ಹೋಗಿದ್ರ ಈರಣ್ಣನ್ ಕೊಟ್ಟು ಕಳ್ಸನು, ಏನು ಅವಶ್ಯಕತೆ ಇಲ್ಲ, ಸುಮ್ಮಿರು.